ಇದು ಕಲಾವಿದೆ ಅಂತ ಗುರುತಿಸ್ಕೊಳ್ಳೋಕ್ಕೆ ಅಂಬರೀಷ್ ಅಣ್ಣ ಕೊಟ್ಟಿರೋ ಭಿಕ್ಷೆ ನನಗೆ. ಈ ಜಾಗದಲ್ಲಿ ನೂರಾರು ಜನ ತಾಯ್ದಿರು ಊಟ ಮಾಡ್ತಾ ಇರೋದಕ್ಕೆ ಕಾರಣರಾದ ನಮ್ಮ ಪುನೀತ್ ರಾಜ್ಕುಮಾರ್ ಸರ್ನ. ಪ್ರತಿಯೊಬ್ಬರು ಬರ್ಬೇಕಾದ್ರೆ ಆಂಬ್ಯುಲೆನ್ಸಲ್ಲಿ ಬರ್ತಾರೆ, ಮನಸ್ಥಿತಿ ಸರಿ ಇರಲ್ಲ. ಒಂದು ಹೆಣ್ಮಕ್ಳಿಗೆ ನೀರು ಹಾಕ್ಕೊಂಡ್ರೆ ಅವ್ರಿಗೆ ಗೊತ್ತಾಗಲ್ಲ, ಡೇಟ್ ಆದರೂ ಬ್ಲೀಡಿಂಗ್ ಹಾಗೇ ಹೋಗ್ತಾ ಇರುತ್ತೆ, ಹಾಗೇ ಓಡಾಡ್ತಾ ಇರ್ತಾರೆ, ಟಾಯ್ಲೆಟ್ ಅಲ್ಲೇ ಮಾಡ್ಕೊಂಡು ಹಂಗೆ ಹೋಗ್ತಾ ಇರ್ತಾರೆ. ಯಾಕಂದರೆ ನೀವು ಬಿಟ್ಟಿರೋ ತಂದೆ ತಾಯಿ ಇವರು, ಅವ್ರು ಸತ್ತರೆ ನಾನು ಎತ್ತಾಕಕ್ಕೆ ನಾನಿದ್ದೀನಿ, ನಾಳೆ ನಿಮ್ಗೆ ಯಾರು ಇರ್ತಾರೋ ಗೊತ್ತಿಲ್ಲ. ಬದುಕಕ್ಕೆ ಕರ್ಕೊಬರೋದಕ್ಕೆ ಒಂದು ಆಂಬುಲೆನ್ಸು, ಸತ್ತಾಗ ಎತ್ಕೊಂಡು ಹೋಗೋದಕ್ಕೂ ಒಂದು ಆಂಬುಲೆನ್ಸ್ ಬೇಕು ನನಗೆ. ಎರಡು. ಯಾಕಂದರೆ ಅವ್ರು ಯಾವ್ಯಾವುದೋ ಪರಿಸ್ಥಿತಿಲಿ ಇರ್ತಾರೆ, ಎಲ್ಲೋ ಬಿದ್ದಿರ್ತಾರೆ, 1 ವರ್ಷ 2 ವರ್ಷ 6 ತಿಂಗಳು ಎಲ್ಲೋ ಇರ್ತಾರೆ, ಅವ್ರನ್ನ ಮುಟ್ಟೋಕ್ಕೂ ಕೂಡ ಆಗಲ್ಲ ನಮಗೆ. ಆ ಥರ ಅವ್ರನ್ನ ಕರ್ಕೊಂಬರ್ಬೇಕು.
ನನ್ನ ಕಲಾ ಸೇವೆ ಮೂಲಕ ನಾನು ಏನಾದರೂ ಮಾಡಿ ನನ್ನ ಸ್ನೇಹಿತರು, ನನ್ನ ಬಳಗ ಎಲ್ಲರನ್ನೂ ಕೂಡ ನಾನು ರಿಕ್ವೆಸ್ಟ್ ಮಾಡಿ ನಾನು ಆದಷ್ಟು ಬೇಗ ಒಂದು ವ್ಯಾನ್ನ ವ್ಯವಸ್ಥೆ ನಾನು ಮಾಡಿಸ್ಕೊಡ್ತೀನಿ.
ಹಾಯ್, ನಮಸ್ಕಾರ. ಈ ಮಾಧ್ಯಮವನ್ನು ವೀಕ್ಷಿಸ್ತಾ ಇರುವಂಥ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳು ಸಮರ್ಪಿಸ್ತೀನಿ. ಇವತ್ತೊಂದು ವಿಶೇಷವಾಗಿ ಇವರನ್ನ ಭೇಟಿ ಮಾಡುವಂಥ ಒಂದು ಅವಕಾಶ ಇವತ್ತು ಸಿಕ್ತು ನನಗೆ. ನಿಮ್ಮ ಅಂದರೆ ಇಲ್ಲಿ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸುಮ್ಮನೆ ಒಂದು ನಾನು ನಮ್ಮ ಆತ್ಮೀಯರು, ಕಲಾವಿದರು, ಹಿರಿಯ ಕಲಾವಿದರು ನೋಡಿರ್ತೀರಿ ನೀವು ಶಶಿಕಲಾ ಅವ್ರನ್ನ. ಅವರ ಸಾರಥ್ಯದಲ್ಲಿ ನಡೀತಾ ಇರುವಂತಹ ammana madilu ಟ್ರಸ್ಟಲ್ಲಿ ಇವತ್ತು ಸಾಕಷ್ಟು ಜನರು ಇದ್ದಾರೆ. ಬೇರೆ ಬೇರೆ ವಿಷಯಗಳಿಗೆ ಇಲ್ಲಿ ಬಂದಿರುವಂಥ ವೃದ್ಧರು, ಆಮೇಲೆ ಸ್ವಲ್ಪ ಮಾನಸಿಕವಾಗಿ ಅಸ್ವಸ್ಥರು, ತುಂಬ ಅನಾಥರು, ಎಲ್ಲರನ್ನೂ ಕೂಡ ಸೇರಿಸಿ ಒಂದು ಒಳ್ಳೆಯ ಕೆಲಸವನ್ನು, ಅವರ ಸೇವೆ ಮಾಡುವಂಥ ಕೆಲಸವನ್ನು ನಮ್ಮ ಶಶಿಕಲಾ ಅವರು ಮಾಡ್ತಾ ಇದ್ದಾರೆ. ತುಂಬ ದಿವಸಗಳಿಂದ ಇಲ್ಲಿ ಬರಬೇಕು, ಅವ್ರ ಜೊತೆ ಕಾಲ ಕಳೀಬೇಕು ಅಂತ ನನಗೆ ಆಸೆ ಇತ್ತು. ಇವತ್ತು ನಮ್ಮ ಸ್ನೇಹಿತ ರಾಜಣ್ಣವರು ಅವತ್ತು ಅವರ SR ಕ್ಯಾಟ್ರರ್ಸ್ ಮೂಲಕ ಎಲ್ರಿಗೂ ಕೂಡ ಭೋಜನದ ವ್ಯವಸ್ಥೆಯನ್ನು ಮಾಡಿದ್ದಾರೆ ನನ್ನ ಹುಟ್ಟುಹಬ್ಬದ ಪ್ರಯುಕ್ತ. ಅವ್ರ ಜೊತೆ ಕೂತ್ಕೊಂಡು ಅವ್ರಿಗೆ ಸ್ವಲ್ಪ ಊಟ ಬಡಿಸಿ ಅವ್ರ ಜೊತೆ ಕಾಲ ಕಳೆಯೋಕ್ಕೋಸ್ಕರ ಬಂದಿದ್ದೀನಿ. ಭಾಳ ಖುಷಿ ಅನ್ನಿಸ್ತಾ ಇದೆ, ಭಾಳ ಸಾರ್ಥಕ ಭಾವನೆ ಬರ್ತಾ ಇದೆ. ಆಮೇಲೆ ಇಲ್ಲಿವರೆಗೆ ನನಗೆ ಶಶಿಕಲಾ ಅವ್ರ ಮೇಲೆ ಇದ್ದಂತಹ ಗೌರವ ಇನ್ನಷ್ಟು ನನಗೆ ಜಾಸ್ತಿ ಆಗಿದೆ, ಮನ ತುಂಬ ಬಂದಿದೆ. ಇವರೆಲ್ಲ ನೋಡಿದ ಮೇಲೆ ಅವರ ಸೇವೆ ನಿಜವಾಗಲೂ ಕೂಡ ಶ್ಲಾಘನೀಯ. ನಾವೆಲ್ಲರೂ ಕೂಡ ಈ ರೀತಿ ಸೇವೆಗಳಿಗೆ ನಾವು ಮಾಡುವಂಥವ್ರನ್ನ ನಾವು ನಮ್ಮ ಕೈಲಿ ಮಾಡೋಕ್ಕಾಗದಿದ್ರೂ ಕೂಡ ಮಾಡುವಂಥವ್ರಿಗೆ ನಾವು ಒಂದು ಪ್ರೋತ್ಸಾಹವನ್ನು ಕೊಡಬೇಕು ಅಂತ ನನ್ನ ಆಸೆ. ನಾನು ಹೇಳಿದ್ರೆ ಒಂದು ವಿಶೇಷವಾದ ಅನುಭವ ಇದು. ನಾವು ಭಾಳ ಪುಣ್ಯ ಮಾಡಿದ್ದೀವಿ. ಯಾಕಂದರೆ ಭಗವಂತ ನಮಗೆ ಸ್ಥಿರ ಪ್ರಜ್ಞೆಯನ್ನು ಕೊಟ್ಟಿದ್ದಾನೆ, ಒಳ್ಳೆ ಆರೋಗ್ಯವನ್ನು ಕೊಟ್ಟಿದ್ದಾನೆ, ಜನ ನಮ್ಮನ್ನು ಗುರುತಿಸ್ತಾರೆ. ಸಮಾಜದಲ್ಲಿ ತುಳಿತಕ್ಕೊಳಗಾದಂಥವ್ರು, ನೋವುಗೊಳಗಾದಂಥವ್ರು, ಮನೆಯಲ್ಲಿ ಅಂದರೆ ಒಂದು ಜಸ್ಟ್ ರಿಜೆಕ್ಷನಿಗೆ ಆದಂಥವ್ರು, ಬೇರೆ ಬೇರೆ ಕಾರಣಗಳಿಂದ ಇಲ್ಲಿ ಬಂದು ಉಳ್ಕೊಳ್ಳುವಂಥ ಜನ. ಯಾಕಂದರೆ ಮನೆಯಲ್ಲಿ ಒಂದು 3-4 ಜನ ಇದ್ದಾಗಲೇ ಒಂದು ವಾತಾವರಣ ಬೇರೆ ಇರುತ್ತೆ. ಒಂದು 60-70 ಜನರನ್ನು ಒಂದು ಕಡೆ ಇಟ್ಟು ಅವರಿಗೆ ಊಟ ತಿಂಡಿ ವ್ಯವಸ್ಥೆಗಳು ಮಾಡಿ ಅವರಿಗೆ ಬೇಕಾಗಿರುವಂತಹ ಚಿಕಿತ್ಸೆಗೆ ಆಸ್ಪತ್ರೆ ವ್ಯವಸ್ಥೆ ಎಲ್ಲವನ್ನೂ ಕೂಡ ಮಾಡಿ ಎಲ್ಲರನ್ನ ಭಾಳ ಪ್ರೀತಿಯಿಂದ ಭಾಳ ಶಿಸ್ತಿಂದ ನೋಡ್ಕೊಳ್ತಾ ಇರುವಂಥವರು ಕಲಾವಿದ ಶಶಿಕಲಾ ಅವರು. ಅವರ ನಿಜವಾಗಲೂ ಕೂಡ ಅವರ ಸೇವೆ ಶ್ಲಾಘನೀಯ. ನನಗಂತೂ ಭಾಳ ಸಂತೋಷ ಆಗಿದೆ. ತುಂಬ ದಿವಸಗಳಿಂದ ನನ್ನ ಜೊತೆ ಕಮ್ಯುನಿಕೇಷನಲ್ಲಿದ್ದಾರೆ. ನಾನು ಬೇರೆ ಬೇರೆ ಬನ್ನಿ, ಬೇರೆ ಬೇರೆ ಆ ಕರೋನಾ ಸಂದರ್ಭದಲ್ಲಿ ಕಲಾವಿದರಿಗೆ ಸಹಾಯ ಮಾಡೋದ್ರಲ್ಲಾಗಲಿ, ಅದು ನನಗೆ ಗೊತ್ತು, ನನಗೆ ನನ್ನ ಬಳಗದವರಿಗೆ ಗೊತ್ತು. ನನ್ನ ಕೈಲಾದಂಥ ಸಹಾಯವನ್ನು ನಾನು ಎಲ್ಲರಿಗೂ ಕೂಡ ಮಾಡುವಂಥವನು. ಬಟ್ ನಾನು ಇಲ್ಲಿವರೆಗೆ ಮಾಡಿದ್ದೆಲ್ಲವೂ ಕೂಡ ಏನೂ ಅಲ್ಲ ಅಂತ ಅನಿಸ್ಬಿಡ್ತು ಇವರ ಒಂದು ಶ್ರಮದ ಮುಂದುಗಡೆ. ಸಾಕಷ್ಟು ನೋವನ್ನು ಮನಸ್ಸಲ್ಲಿಟ್ಕೊಂಡು ತುಂಬ ಕಷ್ಟ ಇದೆ ಕಲಾವಿದರಾಗಿ, ಕಲಾವಿದೆಯಾಗಿ ಇಷ್ಟು ವರ್ಷ ಇಂಡಸ್ಟ್ರಿಯಲ್ಲಿ ಉಳಿಯುವಂಥದ್ದು. ಬಟ್ ಅವರ ಸಂಪಾದನೆ ಏನು, ಬಟ್ ಎಲ್ಲವೂ ನಮ್ಗೆ ಗೊತ್ತಿದೆ. ಅದು ಅಂಥದ್ರಲ್ಲಿ ಒಂದು ಸೇವಾ ಮನೋಭಾವನೆಯಲ್ಲಿ ಇಷ್ಟು ಜನರನ್ನು ಸೇರಿಸಿ ಇಷ್ಟು ಒಂದು ಒಳ್ಳೆ ಬಳಗವನ್ನು ಕಟ್ಟಿ ಒಂದು ಟ್ರಸ್ಟನ್ನು ನಡೆಸಿ ಇಷ್ಟು ಜನಕ್ಕೆ ಸಹಾಯ ಮಾಡುವಂಥದ್ದು ನಿಜವಾಗ್ಲೂ ಕೂಡ ಒಳ್ಳೆಯದು, ಭಾಳ ಶ್ಲಾಘನೀಯ. ನಾನು ಇಡೀ ನಮ್ಮ ಕಲಾವಿದರ ಪರವಾಗಿ, ಚಂದನವನದ ಕಲಾವಿದರ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ, ಧನ್ಯವಾದಗಳನ್ನು ಹೇಳ್ತೀನಿ. ಈ ರೀತಿ ಮತ್ತಷ್ಟು ಸೇವೆಗಳು ಅವರಿಂದ ಆಗಲಿ, ಸಾಕಷ್ಟು ಜನ ದಾನಿಗಳು ಅವರಿಗೆ ಸಹಕಾರವನ್ನು ಮಾಡಬೇಕು. ಈ ರೀತಿ ಈ ಸಂಸ್ಥೆಯನ್ನು ಕಟ್ಟಿ ಬೆಳೆಸೋದಕ್ಕೋಸ್ಕರ ನಾವೆಲ್ಲೆಲ್ಲೋ ಕೂತಾಗ ಒಂದು ಪಾರ್ಟಿ ಫಂಕ್ಷನು, ಇನ್ನೊಂದು ಕೂತಾಗ ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿಗಳು ನಾವು ಖರ್ಚು ಮಾಡ್ತೀವಿ. ಒಂದರ ಸ್ವಲ್ಪ ಇಟ್ಟು ಇಂಥ ಜಾಗಕ್ಕೆ ಈ ಸೇವೆ ಮಾಡುವಂಥವ್ರಿಗೆ ಸಹಾಯ ಮಾಡಬೇಕು. ಅದು ನನ್ನ ಒಂದು ಅಪೇಕ್ಷೆ. ತುಂಬ ತುಂಬ ಲೇಟ್ ಆಯ್ತೇನೋ ನಾನು ಇಲ್ಲಿ ಬಂದಿದ್ದು, ಮೊದಲೇ ಬರಬೇಕಾಗಿತ್ತೇನೋ ಅಂತ ನನಗೆ ಈಗ ಅನ್ನಿಸ್ತಾ ಇದೆ. ಖಂಡಿತ ಮುಂದಿನ ದಿನಗಳಲ್ಲಿ ಇವರ ಜೊತೆ, ಶಶಿಕಲಾ ಅವ್ರ ಜೊತೆ ನಾನು ಕೈ ಜೋಡಿಸ್ತೀನಿ. ಇವರ ಸೇವಾ ಕಾರ್ಯಕ್ರಮದಲ್ಲಿ ನಾನು ಕೂಡ ಅಲ್ಲಿ ಸೇವೆಯನ್ನು ನಾನು ಕೊಡ್ತೀನಿ ಅಂತ ಈ ಮೂಲಕ ನಾನು ಅವರಿಗೆ ಭರವಸೆಯನ್ನು ಕೊಡ್ತೀನಿ. ಆ ಭರವಸೆ ಮೂಲಕ ನಡ್ಕೊಳ್ತೀನಿ ಕೂಡ.
ಸರ್, ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಾನು ಬರೀ ಕಲಾವಿದೆ ಆಗಿದ್ದೆ, ಇದರ ಗಂಧ ಗಾಳಿ ನನಗೇನೂ ಗೊತ್ತಿಲ್ಲ. ಪುನೀತ್ ರಾಜ್ಕುಮಾರ್ ತೀರ್ಕೊಂಡ ಮೇಲೆ ನಾನು ಇದೊಂದು ಕೆಲಸ ಮಾಡಿದೆ. ಇಷ್ಟೇ ಜೀವನ ಅಂತ ನನಗೆ ಗೊತ್ತಾಯಿತು. ಅವ್ರ ಜೊತೆ ಒಂದಷ್ಟು ಒಡನಾಟ ಇಟ್ಕೊಂಡಿದ್ವಿ, ಕೆಲಸ ಮಾಡಿದ್ದೆ ನಾನು. ಇಷ್ಟೇ ಜೀವನ ಅಂತ ಗೊತ್ತಾದ ಮೇಲೆ ನನ್ನ ಹತ್ರ ಒಂದು 80 ಲಕ್ಷ ದುಡ್ಡಿತ್ತು. ಅದನ್ನು ತೊಗೊಂಡು ಬಂದು ನಾನು ಈ ಕೆಲಸ ಮಾಡಿದೆ. ನನ್ನ ತಂದೆ ತಾಯಿನ ಬೀದಿಲಿ ಬಿಡ್ತಾರೆ, ತಂದೆ ತಾಯಿನ ಎತ್ತ ತಂದೆ ತಾಯಿನ ಬೀದಿಲಿ ಬಿಡ್ತಾರೆ. ಸಣ್ಣ ಮಕ್ಕಳಲ್ಲಿ ತುಂಬ ಕಷ್ಟಪಟ್ಟು ಅವರು ಸಾಕಿರ್ತಾರೆ. ಈಗ ನಮ್ಮ ಹತ್ರ ಫೋನ್ ಇದೆ, ದುಡ್ಡಿದೆ, ಕಾಸಿದೆ, ಎಲ್ಲ ಇದೆ,
ಹರೀಶ,
ಎಲ್ಲವೂ ಇದೆ ಸರ್. ಬಟ್ ಆಗಿನ ತಂದೆ ತಾಯಿ ಹತ್ರ ಊಟ ಇರಲಿಲ್ಲ ಸರಿಯಾಗಿ, ಫೋನ್ ಇರಲಿಲ್ಲ ಅವ್ರಿಗೆ, ಮನೆ ಇರಲಿಲ್ಲ, ಏನೂ ಇರಲಿಲ್ಲ. ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಅಲ್ಲ, ನಾನು ನಿಜವಾಗ್ಲೂ ಹೇಳ್ತೀನಿ, ತಂದೆ ತಾಯಿ ಅನ್ನೋದು ಕಣ್ಣಿಗೆ ಕಾಣುವಂಥ ದೇವರು. ತಾಯಿ ತಂದೆ ಇವೆಲ್ಲರೂ ಕೂಡ ಅವರ ಸೇವೆಯನ್ನು ಮಾಡಬೇಕು. ಅವರಿಗೆ ಅವರನ್ನು ನಾವು ಇವತ್ತು ನಾವಾಗಿರುವುದಕ್ಕೆ ಅವರೇ ಕಾರಣ. ಅವರನ್ನು ನಾವು ರಿಜೆಕ್ಷನ್ ಮಾಡುವಂಥದ್ದು, ಅವರನ್ನು ನೆಗ್ಲೆಕ್ಟ್ ಮಾಡುವಂಥದ್ದು, ಅವರನ್ನು ಬೀದಿಗೆ ಹಾಕುವಂಥದ್ದು ನಿಜವಾಗಲೂ ಕೂಡ ಅಕ್ಷಮ್ಯ ಅಪರಾಧ.
ಒಂದು ವಿಷಯ ಹೇಳಿದರು, ಪುನೀತ್ ರಾಜ್ಕುಮಾರ್ ಅವರ ಸಾವು, ಅವರು ಅಕಾಲಿಕ ಮರಣವನ್ನು ಹೊಂದಿದಾಗ ಇಡೀ ಕರ್ನಾಟಕವನ್ನು ರಂಜಿಸಿದಂತಹ ಪವರ್ ಸ್ಟಾರ್ ಅವರು, ಅವರ ಮಾಡಿದಂಥ ಸೇವೆ ಎಲ್ಲ ಸಾಕಷ್ಟಿದ್ರೂ ಕೂಡ ಅವರು ಅಕಾಲಿಕ ಮರಣವನ್ನಪ್ತಾರೆ. ಅಂಥ ಸಂದರ್ಭದಲ್ಲಿ ಜೀವನ ಇಷ್ಟೇ, ಇವತ್ತಿದ್ದವರು ನಾಳೆ ಇರೋದಿಲ್ಲ. ನನ್ನ ಜೀವನ, ಈ ಮುಂದೆ ಬರೋ ಜೀವನ ನಾನು ನನ್ನ ಸೇವೆಗೋಸ್ಕರ ಮುಡುಪಾಗಿಡಬೇಕು. ಈ ರೀತಿ ವರ್ಗಕ್ಕೆ, ಈ ರೀತಿ ಅಶಕ್ತರಿಗೆ, ಈ ರೀತಿ ಅನಾಥರಿಗೆ ನಾನು ಬೆನ್ನೆಲುಬಾಗಿ ನಿಂತ್ಕೋಬೇಕು, ಅವ್ರಿಗೆ ಸಹಕಾರ ಮಾಡಬೇಕು ಅನ್ನೋ ಮನಸ್ಥಿತಿ ಬಂದಿರೋದು ಭಾಳ ಶ್ರೇಷ್ಠವಾದಂಥ ಒಂದು ಮನಸ್ಥಿತಿ.
ಸರ್, ತಾಯಿ ತೀರ್ಕೊಂಡಿರ್ತಾರೆ, ಮಕ್ಕಳು ಬದುಕಿರ್ತಾರೆ, ಫೋನ್ ಮಾಡ್ತೀನಿ, ಕಾಲು ಹಿಡಿತೀನಿ ಬನ್ನಿ ಅಂತ ಕೇಳ್ತೀನಿ, ಭಿಕ್ಷೆ ಬೇಡ್ತೀನಿ ಅವ್ರಿಗೆ, ಬರೀ ಒಂದು ಕರ್ಪೂರ ಹಚ್ಚಿ ಅಂತ ಕೇಳ್ತೀನಿ, ಬರಲ್ಲ ಸರ್. ನಿಮ್ಮ ಹಣೆ ಬರ ಕರ್ಕೊಂಡೋಗಿದ್ದೀರಾ ಮಾಡಿ ಅಂತ.
ನನಗೆ ಮಾತುಗಳೇ ಬರ್ತಾ ಇಲ್ಲ. ದಯವಿಟ್ಟು, ಕಷ್ಟ ಇದೆ, ಎಲ್ರಿಗೂ ಕಷ್ಟ ಇರುತ್ತೆ. ಒಂದು ನೋಡಿ, ಹೆಂಡತಿ ಕೋಪ ಬಂದರೆ ಅಡುಗೆ ಮಾಡಿ, ಅಡುಗೆ ಮಾಡದೆ ಮಲ್ಕೋತಾರೆ. ಅಮ್ಮ ಕೋಪ ಬಂದರೆ ಅಡುಗೆ ಮಾಡಿಟ್ಬಿಟ್ಟು ಅವರು ಊಟ ಮಾಡದೆ ಮಲ್ಕೋತಾರೆ. ಇದು ಹೆಂಡತಿಗೂ ತಾಯಿಗೂ ಇರುವಂಥ ವ್ಯತ್ಯಾಸ. ಎಲ್ಲಿ ನನ್ನ ಮಗ ಹಸ್ಕೊಂಡ್ ಮಲಗಿಬಿಡ್ತಾನೆ ಅಂತ ಕೋಪ ಬಂದರೂ ಕೂಡ ಅವ್ರು ಅಡುಗೆ ಮಾಡಿಟ್ಬಿಟ್ಟು ಅವರು ಹಸ್ಕೊಂಡ್ ಮಲ್ಕೋತಾರೆ. ಅವರ ಬದುಕಲ್ಲಿ ಅವರ ರಕ್ತವಾಗಿ, ಅವರ ಒಂದು ಅವಿಭಾಜ್ಯ ಅಂಗವಾಗಿ ನಾವು ಹುಟ್ಟಿದಾಗ ನಾವು ಅವ್ರನ್ನ ರಿಜೆಕ್ಷನ್ ಮಾಡುವಂಥದ್ದು, ವಯಸ್ಸಾದಾಗ ಅವ್ರನ್ನ ಕರ್ಬೇವಿನ ಸೊಪ್ಪು ಥರ ಬಿಸಾಕುವಂಥದ್ದು, ಅವರಿಗೆ ಅಗೌರವವಾಗಿ ನಡ್ಕೊಳ್ಳುವಂಥದ್ದು. ಆಯಿತು, ನಿಮ್ಮ ಕೈಲಿ ನೋಡ್ಕೊಳ್ಳೋಕ್ಕಾಗಿಲ್ಲ ಅವ್ರನ್ನ, ಆಯ್ತು ಪುಣ್ಯಾತ್ಮರು ಕರ್ಕೊಂಬಂದು ಸೇವೆ ಮಾಡ್ತಾ ಇದ್ದಾರೆ. ಕೊನೆಯ ಗಳಿಗೆ ಅವ್ರು ತೀರೋದಾಗ ಅವರಿಗೆ ಸಲ್ಲಿಸಬೇಕಾದಂಥ ಗೌರವವನ್ನು ಸಲ್ಲಿಸಿದರೆ ನಿಮ್ಗೆ ಒಳ್ಳೇದಾಗುತ್ತೆ. ಇಲ್ಲದ್ರೆ ಈ ಶಾಪ ಯಾವ ಕಾಲಕ್ಕೂ ವಂಶ ವಂಶಕ್ಕೂ ತಟ್ಕೊಂಡು ಹೋಗ್ತಾ ಇರುತ್ತೆ. ಕರ್ಮ ಯಾರನ್ನು ಬಿಡೋದಿಲ್ಲ, ಕರ್ಮ ಒಬ್ಬರನ್ನು ಬಿಡೋದಿಲ್ಲ. ನೋಡಿ, ಇವತ್ತು ಮಳೆ ಬೆಳೆ ಎಲ್ಲವೂ ಕೂಡ ಚೆನ್ನಾಗಿ ಆಗ್ತಾ ಇದೆ. ಇವತ್ತು ಜನ ಬದುಕ್ತಾ ಇದ್ದಾರೆ ಅಂತ ಹೇಳಿದ್ರೆ ಈ ರೀತಿ ಪುಣ್ಯದ ಕೆಲಸ ಮಾಡುವರಿಂದಾಗಿ. ಬೇಡ, ನಿಜವಾಗ್ಲೂ ಕೂಡ ತಂದೆ ತಾಯಿನ ಗೌರವಿಸಿ, ಹಿರಿಯರನ್ನ ಗೌರವಿಸಿ. ನಿಮಗೆ ಕಷ್ಟ ಆದರೆ, ನೋಡ್ಕೊಳ್ಳೋದು ಕಷ್ಟ ಆದರೆ ಇಂಥ ಜಾಗದಲ್ಲಿ ಭಾಳ ಪ್ರೀತಿಯಿಂದ ತಂದು ಬಿಡಿ. ನಿಮ್ಮ ದುಡಿಮೆಯಲ್ಲಿ ಸ್ವಲ್ಪ ಇಂಥವ್ರಿಗೆ ಸಹಾಯ ಮಾಡಿ, ವಾರಕ್ಕೊಂದ್ಸಲ ಬಂದು ನೋಡಿ, ತಿಂಗಳಿಗೆ ಒಂದ್ಸಲ ಬಂದು ನೋಡಿ, ಅವರ ಕೊನೆಗಾಳಿಗೆಯಲ್ಲಿ ಅವ್ರ ಜೊತೆ ನೀವಿರಿ ಅಂತ ನಾನು ಕೇಳ್ಕೊತೀನಿ. ನನಗೆ ಮಾತು ಬರ್ತಾ ಇಲ್ಲ ಅವತ್ತು, ನನಗೆ ನಾನು ನೋಡಿ ಚೆನ್ನಾಗಿ ಮಾತಾಡುವಂಥದ್ದು ಮಾತು ಬರ್ತಾ ಇಲ್ಲ. ಭಾಳ ಖುಷಿಯಾಗಿದೆ. ಶಶಿಕಲಾ ಅವ್ರ ಮೇಲೆ ಇರುವಂಥ ಗೌರವ ಮತ್ತಷ್ಟು ಮಗದಷ್ಟು ನನಗೆ ಜಾಸ್ತಿ ಆಗಿದೆ. ಒಳ್ಳೆಯದಾಗಲಿ ಶಶಿಕಲಾ ಅವರೇ, ಕ್ಷಮೆ ಇರಲಿ. ನಾನು ನೀವು ಕರೆಗಳು ಮಾಡಿದಾಗ ನಿಮ್ಮ ಜೊತೆ ಸ್ಪಂದಿಸೋಕ್ಕಾಗಿಲ್ಲ ಅಥವಾ ನಿಮ್ಮ ಜೊತೆ ಬರೋದಕ್ಕಾಗಿಲ್ಲ, ತಪ್ಪು ಅನ್ನಿಸ್ತಾ ಇದೆ ನನಗೆ.
ಇಲ್ಲ ಸರ್, ನನಗೆ ಇದು ಕಲಾವಿದೆ ಅಂತ ಗುರುತಿಸ್ಕೊಳ್ಳೋಕ್ಕೆ ಅಂಬರೀಷ್ ಅಣ್ಣ ಕೊಟ್ಟಿರೋ ಭಿಕ್ಷೆ ನನಗೆ. ನನ್ನ ಕಲಾವಿದರು ಸಂಘ ಆ ಜಾಗ. ನಾನು ಅಷ್ಟೂ ಸಿನಿಮಾ ಮಾಡಿದ್ರು ನಾನೆಲ್ಲೂ ಗುರುತಿಸ್ಕೊಂಡಿಲ್ಲ. ನಾನು ಗುರುತಿಸ್ಕೊಂಡಿದ್ದೆ ನಮ್ಮ ಕಲಾವಿದರ ಸಂಘ. ಅಂಬರೀಷ್ ಅಣ್ಣನ ನಾನು ಕಲಾವಿದೆ ಅಂತ ಗುರುತಿಸ್ಕೊಳ್ಳೋದಕ್ಕೆ ನನ್ನ ಜೀವನ ಪೂರ್ತಿ ನಾನು ಉಸಿರಿರೋವರೆಗೂ ಅಂಬರೀಷ್ ಅಣ್ಣನ ಮರೆಯಲ್ಲ. ಅದ್ರ ಜೊತೆಗೆ ಈ ಜಾಗದಲ್ಲಿ ನೂರಾರು ಜನ ತಾಯ್ದಿರು ಊಟ ಮಾಡ್ತಾ ಇರೋದಕ್ಕೆ ಕಾರಣರಾದ ನಮ್ಮ ಪುನೀತ್ ರಾಜ್ಕುಮಾರ್ ಸರ್ನ ನಾನೆಲ್ಲೂ ಮರೆಯಲ್ಲ.
ರಾಜಣ್ಣ ಬಂದಿಲ್ವಾ? ಎಲ್ಲವ್ರೆ?
ಇಬ್ಬರನ್ನೂ ನನ್ನ ಜೀವನದಲ್ಲಿ ಯಾವತ್ತೂ ಮರೆಯಲ್ಲ. ನಿಜವಾಗ್ಲೂ ನಮ್ಮ mithra ಸರ್ ಬಂದಿದ್ದಾರೆ. ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೊಂದಷ್ಟು ಜನ ಬನ್ನಿ, ನನಗೇನೂ ಬೇಕಾಗಿಲ್ಲ. ನೀವು ಬಂದರೆ ಇನ್ನೊಂದು 10 ಜನ ತಾಯಂದಿರು ಊಟ ಮಾಡ್ತಾರೆ ಈ ಜಾಗದಲ್ಲಿ ಅಷ್ಟೇ. ನನಗಿನ್ನೇನೂ ಬೇಕಾಗಿಲ್ಲ. ಯಾಕಂದರೆ ನನಗೆ ದುಡ್ಡು ಕಾಸು ನನಗೆ ಸಾಕು, ಜೀವನದಲ್ಲಿ ಎಲ್ಲವೂ ಮಾಡಿಬಿಟ್ಟಿದ್ದೀನಿ. ಏನೋ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಬಂದ್ಬಿಟ್ಟಿದ್ದೀನಿ, ಹಿಂದೆ ಹೋಗಲ್ಲ. ಯಾಕಂದರೆ 3 ವರ್ಷ ಆಯಿತು ಇದು ಮಾಡಿ. ತುಂಬ ಕಷ್ಟಪಟ್ಟು ಈ ಜಾಗನ ಇಲ್ಲಿವರೆಗೂ ತಂದಿದ್ದೀನಿ. ಪ್ರತಿಯೊಬ್ಬರು ಬರ್ಬೇಕಾದ್ರೆ ಆಂಬ್ಯುಲೆನ್ಸಲ್ಲಿ ಬರ್ತಾರೆ, ಮನಸ್ಥಿತಿ ಸರಿ ಇರಲ್ಲ. ಒಂದು ಹೆಣ್ಮಕ್ಳಿಗೆ ನೀರು ಹಾಕ್ಕೊಂಡ್ರೆ ಅವ್ರಿಗೆ ಗೊತ್ತಾಗಲ್ಲ, ಡೇಟ್ ಆದರೂ ಬ್ಲೀಡಿಂಗ್ ಹಾಗೇ ಹೋಗ್ತಾ ಇರುತ್ತೆ, ಹಾಗೇ ಓಡಾಡ್ತಾ ಇರ್ತಾರೆ, ಟಾಯ್ಲೆಟ್ ಅಲ್ಲೇ ಮಾಡ್ಕೊಂಡು ಹಂಗೆ ಹೋಗ್ತಾ ಇರ್ತಾರೆ. ಯಾಕಂದರೆ ನೀವು ಬಿಟ್ಟಿರೋ ತಂದೆ ತಾಯಿ ಇವರು, ನಿಮ್ಮನ್ನು ಅವರು ತಂದೆ ತಾಯಿ, ಅವ್ರು ಯಾರೂ ಅನಾಥರಲ್ಲ. ಯಾಕಂದರೆ ಅವ್ರಿಗೂ ಮಕ್ಕಳಿದೆ, ಮನೆ ಇದೆ, ಜೀವನ ಇದೆ, ದೇವರು ನೆಂಟರು ಎಲ್ಲವೂ ಇದ್ದೇ ಇಲ್ಲಿ ಬಂದಿರೋದು ಇವತ್ತು. ಬಟ್ ಇವರು ಪುಣ್ಯ ಮಾಡಿದ್ದಾರೆ ಈ ಜಾಗಕ್ಕೆ ಬರೋಕ್ಕೆ. ಇವರು ತುಂಬ ಪುಣ್ಯ ಮಾಡಿರೋದಕ್ಕೆ ಈ ಜಾಗದಲ್ಲಿದ್ದಾರೆ. ನಾಳೆ ನಿಮ್ದೇನೋ ಗೊತ್ತಿಲ್ಲ, ಬಟ್ mithra ಸರ್ ಪಕ್ಕದಲ್ಲಿ ಇಟ್ಕೊಂಡೇ ಹೇಳ್ತಾ ಇದ್ದೀನಿ, ನಾಳೆ ನಿಮ್ದೇನೋ ಗೊತ್ತಿಲ್ಲ, ಬಟ್ ಇವ್ರು ತುಂಬ ಪುಣ್ಯ ಮಾಡಿದ್ದಾರೆ. ಊಟ, ಬಟ್ಟೆ, ಜಾಗ, ಅವ್ರು ಸತ್ತರೆ ನಾನು ಎತ್ತಕಕ್ಕೆ ನಾನಿದ್ದೀನಿ, ನಾಳೆ ನಿಮ್ಗೆ ಯಾರು ಇರ್ತಾರೋ ಗೊತ್ತಿಲ್ಲ. ದಯವಿಟ್ಟು ತಂದೆ ತಾಯಿನ ಬೀದಿಗೆ ಬಿಡಬೇಡಿ ಅಂತ ನಾನು ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ತುಂಬ ಪವಿತ್ರವಾದ ವಸ್ತು ತಾಯಿ ಅನ್ನೋದು. ತಂದೆ ತಾಯಿ ಎರಡೂ ವಸ್ತು ಇದೆಯಲ್ಲ, ತುಂಬ ಪವಿತ್ರವಾದ ವಸ್ತು. ಬಟ್ ಒಂದು ಗಂಡಿಲ್ಲ ಅಂದರೆ ಮನೆಯಲ್ಲಿ ಒಂದು ಹೆಣ್ಣಿಗೆ ನಾಯಿಗಿಂತ ಕಡೆ ಬದುಕು. ಒಂದು ಗಂಡು ಇರಲೇಬೇಕು ಮನೆಯಲ್ಲಿ. ಅವನಿಲ್ಲ ಅಂದರೆ ಅವನು ಎಂಥವನಾರಾಗಿರಲಿ, ಕುಡುಕ ಆಗಲಿ, ಕುರುಡ ಆಗಲಿ, ಕುಂಟ ಆಗಲಿ, ಅವನು ಏನೂ ಇಲ್ದಿದ್ದವನಿದ್ರು ಪರವಾಗಿಲ್ಲ, ಅವ್ನು ದುಡಿದೇ ಹೋದ್ರೂ ಪರವಾಗಿಲ್ಲ, ಮೂಲೆಯಲ್ಲಿದ್ದರೆ ಆ ಮನೇಲಿರೋ ಒಂದು ಹೆಣ್ಣಿಗೆ ತುಂಬ ಒಂದು ಗೌರವ, ಮರ್ಯಾದೆ, ರೆಸ್ಪೆಕ್ಟ್ ಎಲ್ಲವೂ ಇರುತ್ತೆ. ಒಬ್ಬ ಗಂಡಿಲ್ಲ ಅಂದರೆ ಮನೆಯಲ್ಲಿ ಅವಳನ್ನ ನಾಯಿ ಕರೆದು ಅನ್ನ ಹಾಕ್ತಾರೆ ಹೊತ್ತು, ಬಟ್ ಅವಳಿಗೆ ಮರ್ಯಾದೆ ಇಲ್ಲ. ಬಟ್ ವಿಧಿ ಇಲ್ಲದೆ ಮಾತಾಡ್ತಾರೆ, ಬದುಕಲೇಬೇಕು. ಬಟ್ ಗಂಡ ಇಲ್ಲ ಅಂದರೆ ನಾಯಿಗಿಂತ ಕಡೆ ಬದುಕು. ದಯವಿಟ್ಟು ಒಂದು ಗಂಡಿಗಾಗಲಿ ಒಂದು ಹೆಣ್ಣಿಗಾಗಲಿ ಜೋಪಾನ ಮಾಡ್ಕೊಳ್ಳಿ, ಒಂದು ತಂದೆ ತಾಯಿನೂ ಜೋಪಾನ ಮಾಡ್ಕೊಳ್ಳಿ ಅಂತ ನಾನು ಕೇಳ್ತೀನಿ. ದಯವಿಟ್ಟು mithra ಸರ್ ಬಂದಿದ್ದಕ್ಕೆ ನನಗೆ ತುಂಬ ಖುಷಿ ಇವತ್ತು. ನಾನು ತುಂಬ ಹೆಮ್ಮೆ ಆಗಿದ್ದೀನಿ. ಯಾಕಂದರೆ ನನ್ನ ಕುಟುಂಬ ಬಂತಲ್ಲ, ನಾನು ಮಾಡ್ತಾ ಇರೋ ಒಳ್ಳೆ ಕೆಲಸಕ್ಕೆ ನನ್ನ ಕುಟುಂಬ ಬಂದಿದೆಯಲ್ಲ, ಇವ್ರನ್ನ ನೋಡ್ಕೊಂಡು ಇನ್ನೂ ಬನ್ನಿ ಅಂತ ಕೇಳ್ತೀನಿ.
ಇಲ್ಲ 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 ಇಲ್ಲ. ಕರೋನಾ ಟೈಮಲ್ಲಿ ನನಗೆ ಯೂಶ್ವಲಿ ಯಾರು ಕಲಾವಿದರದುಗಳು ಸಾವುಗಳಾದಾಗ ಅಥವಾ ಅವ್ರಿಗೆ ತೊಂದರೆಗಳಾದಾಗ ಅಥವಾ ಅವ್ರಿಗೆ ಏನಾದರೂ ಆರ್ಥಿಕ ಮುಗ್ಗಟ್ಟು ಬಂದಾಗ ನನಗೊಂದು ಕರೆ ಬರುತ್ತೆ. ಯೂಶ್ವಲಿ ಶಶಿಕಲಾ ಅವ್ರದ್ದೊಂದು ಕರೆ, mithra ಸರ್ ಈ ಥರ ಒಂದು ಸಹಕಾರ ಆಗ್ಬೋದಾ ನಿಮಗೆ? ತಾನು ತನಗೋಸ್ಕರ ಯಾವತ್ತೂ ಏನೂ ಕೇಳ್ಕೊಂಡವ್ರು ಅಲ್ವೇ ಅಲ್ಲ ಶಶಿಕಲಾ ಅವರು.
ಇಲ್ಲ, ತುಂಬ ಜನ ಕಲಾವಿದರಿಗೆ ಸಹಾಯ ಮಾಡಿದ್ದಾರೆ. ಗೊತ್ತಿಲ್ಲ, ಅದು ಎಲ್ಲಿ ಹೇಳಿಲ್ಲ. ಒಂದು ಸಾವಿನ ಮನೆಗೆ ನಾನು ಹೋದಾಗ್ಲೂ ನಮ್ಮ ಕಲಾವಿದರೆ, ಬೇರೆಯವರಲ್ಲ, ನಮ್ಮ ಕುಟುಂಬದವರೇ, ಸಾವಿನ ಮನೆಗೆ ನಾನು ಹೋದಾಗ ಕರೆ ಮಾಡಿದಾಗ ಅವ್ರ ಅಕೌಂಟ್ಗೆ ಹಾಕಿದ್ದು ಉಂಟು. ಇದು ಸತ್ಯ, ಅದಕ್ಕೆ ನಾನು ಸಾಕ್ಷಿ. ಯಾರ ಹೆಸರು ಹೇಳಲ್ಲ ಇಲ್ಲಿ, ಯಾರ್ದು ಹಾಕಿದ್ದೀವಿ ಅಂತ ಹೇಳಲ್ಲ.
ಬೇಡ, ಬೇಕಾಗಿಲ್ಲ ಬೇಕಾಗಿಲ್ಲ.
ಬಟ್ ಯಾವುದೇ ಸಮಯ ಸಂದರ್ಭ ಅಂದರೆ ನಾನು ಹೇಳ್ತೀನಿ ಅವ್ರಿಗೆ, ಸರ್ ಈ ಥರ ಪರಿಸ್ಥಿತಿ ಇದೆ, ಈ ಥರ ಕಷ್ಟ ಇದೆ ಅಂತ ಅಂದಾಗ ಇಮಿಡಿಯೇಟ್ ಅವ್ರ ಅಕೌಂಟ್ ನಂಬರ್ ತೊಗೊಂಡು, ಅವ್ರ ಫೋನ್ಪೇ ನಂಬರ್ ತೊಗೊಂಡು ಹಾಕಿದ್ದಕ್ಕೆ ಸಾಕ್ಷಿ ನಾನೇ ಇದ್ದೀನಿ. ಬಟ್ ನನಗೋಸ್ಕರ ನಾನು ಯಾವತ್ತೂ ಕೇಳಿಲ್ಲ. ನಾನು ಇಲ್ಲಿ ಕೇಳ್ತಾ ಇರೋದು ನಮ್ಮ ಕಲಾವಿದರುಗಳಿಗೆ ಒಂದು ಬದುಕೋಕ್ಕೆ ಕರ್ಕೊಂಬರೋದಕ್ಕೆ ಒಂದು ಆಂಬ್ಯುಲೆನ್ಸು. ನಂಗೆ ತುಂಬ ದೊಡ್ಡದು ಬೇಡ, ಒಂದು ಚಿಕ್ಕದು ಮಾರುತಿ ವ್ಯಾನು, ಬದುಕೋಕ್ಕೆ ಕರ್ಕೊಂಬರೋದಕ್ಕೆ ಒಂದು ಆಂಬ್ಯುಲೆನ್ಸು, ಸತ್ತಾಗ ಎತ್ಕೊಂಡು ಹೋಗೋದಕ್ಕೆ ಒಂದು ಆಂಬ್ಯುಲೆನ್ಸ್ ಬೇಕು ನನಗೆ. ಈ ಎರಡು. ಯಾಕಂದರೆ ಅವ್ರು ಯಾವ್ಯಾವುದೋ ಪರಿಸ್ಥಿತಿಲಿ ಇರ್ತಾರೆ, ಎಲ್ಲೋ ಬಿದ್ದಿರ್ತಾರೆ, 1 ವರ್ಷ 2 ವರ್ಷ 6 ತಿಂಗಳು ಎಲ್ಲೋ ಇರ್ತಾರೆ. ಅವ್ರನ್ನ ಮುಟ್ಟೋಕ್ಕೂ ಕೂಡ ಆಗಲ್ಲ ನಮಗೆ. ಆ ಥರ ಅವ್ರನ್ನ ಕರ್ಕೊಂಬರ್ಬೇಕು. ಮತ್ತೆ ಅವ್ರು ಸತ್ತೋದ್ರೆ ಮತ್ತೆ ಎತ್ಕೊಂಡು ಹೋಗೋದಕ್ಕೆ ಒಂದು ಆಂಬ್ಯುಲೆನ್ಸ್ ಬೇಕು. ದಯವಿಟ್ಟು ನಾನು ನಿಮ್ಮನ್ನೆಲ್ಲರೂ ಈ ಸೆರಗೊಡ್ಡಿ ಶಶಿಕಲಾ ಕೇಳ್ಕೊತೀನಿ, ನಿಮ್ಮ ಕೈಯಲ್ಲಾಗಿ ಸಹಾಯ ಮಾಡಿ ಅಂತ ಕೇಳ್ಕೊತೀನಿ. ಯಾರ ಮನಸ್ಥಿತಿನೂ ಇಲ್ಲಿ ಸರಿ ಇಲ್ಲ, ಯಾರ ಮನಸ್ಥಿತಿನೂ ಸರಿ ಇಲ್ಲ ಇಲ್ಲಿ. ಒಬ್ಬೊಬ್ಬರ ಮನಸ್ಥಿತಿ ಒಂದೊಂದು ಥರ ಇರುತ್ತೆ. ದಯವಿಟ್ಟು ತುಂಬ ಜನಕ್ಕೆ ಸಹಾಯ ಮಾಡಿದ್ದಾರೆ. ನನಗೆ ಅಂತ ನಾನು ಯಾವತ್ತೂ ಕೇಳ್ಕೊಂಡಿಲ್ಲ. ಈ ಜಾಗದಲ್ಲಿ ತಾಯಿ ತಂದೆ ಅಣ್ಣ ತಮ್ಮಂದಿರು ಅಕ್ಕ ತಂಗಿರು ಎಲ್ಲರೂ ಇದ್ದಾರೆ ಇಲ್ಲಿ, ಅವ್ರಿಗೊಂದು ಸಹಾಯ ಮಾಡಿ ಅಂತ ಕೇಳ್ಕೊತೀನಿ. mithra ಸರ್, ನಿಜವಾಗ್ಲೂ ನನಗೆ ತುಂಬ ಖುಷಿ ಸರ್.
ನಾನು ಇಡೀ ಕಲಾವಿದರನ್ನ, ದೊಡ್ಡ ದೊಡ್ಡ ಉದ್ಯಮಿಗಳನ್ನು ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಈ ಮೂಲಕ. ನನ್ನ ಕೈಯಲ್ಲಿ ಒಂದು ಆ್ಯಂಬುಲೆನ್ಸ್ ಕೊಡಿಸೋಷ್ಟು ಶಕ್ತಿ ಸದ್ಯಕ್ಕಿಲ್ಲ, ಆದರೆ ನನ್ನ ಕಲಾ ಸೇವೆ ಮೂಲಕ ನಾನು ಏನಾದರೂ ಮಾಡಿ ನನ್ನ ಸ್ನೇಹಿತರು, ನನ್ನ ಬಳಗ ಎಲ್ಲರನ್ನೂ ಕೂಡ ನಾನು ರಿಕ್ವೆಸ್ಟ್ ಮಾಡಿ ನಾನು ಆದಷ್ಟು ಬೇಗ ಒಂದು ವ್ಯಾನ್ನ ವ್ಯವಸ್ಥೆ ನಾನು ಮಾಡಿಸ್ಕೊಡ್ತೀನಿ.
ಮಾಡ್ತೀರ ಲೈಫ್ ಲಾಂಗು ಅದಕ್ಕಿಂತ ಪುಣ್ಯದ ಜಾಗ ಇಲ್ಲ ಸರ್.
ಸ್ನೇಹಿತರನ್ನ ಖಂಡಿತ ಖಂಡಿತ ಮಾಡಿಸ್ಕೊಡ್ತೀನಿ.
ಯಾಕಂದರೆ ಒಂದು ಸತ್ತಿರೋರ್ನ ನಾವು ತೊಗೊಂಡೋಗ್ತೀವಲ್ಲ, ಅದಕ್ಕಿಂತ ಪುಣ್ಯದ ಇನ್ನೇನೂ ಇಲ್ಲ ಸರ್.
ಹೌದು,
ದಯವಿಟ್ಟು ಈ ಮುಖಾಂತರ ಕೇಳ್ಕೊತೀನಿ, ಅವ್ರ ಜೀವ ಉಳ್ಸಕ್ಕೆ, ಜೀವ ಹೋದಾಗ ತಗೊಂಡೋಗೋಕ್ಕೆ.
ನಾನು ಖಂಡಿತವಾಗಲೂ ಕೂಡ ನಾನು ಇವತ್ತೇ ನನ್ನ ಸ್ನೇಹಿತರುಗಳು, ಉದ್ಯಮಿಗಳು, ರಿಯಲ್ ಎಸ್ಟೇಟ್ ಮಾಡುವಂಥವ್ರು ಸಾಕಷ್ಟು ಜನ ಇದ್ದಾರೆ. ಅವರೆಲ್ಲರನ್ನೂ ಸಂಪರ್ಕಿಸಿ ನನ್ನ ಒಂದು ಮನವಿಯನ್ನು ಕೊಟ್ಟು ಅವರ ಮೂಲಕ ನಾನು ಇದನ್ನು ಖಂಡಿತ ಆದಷ್ಟು ಬೇಗ ತಲುಪಿಸ್ತೀನಿ ಮೇಡಮ್.
ಖಂಡಿತ ಸರ್.
ನೀವು ನಾವೆಲ್ಲ ಇದ್ದೀವಿ ನಿಮ್ಮ ಜೊತೆ, ಸಹೋದರರಾಗಿ ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ. ಇಡೀ ಚಿತ್ರರಂಗ ನಿಮ್ಮ ಜೊತೆ ಇರುತ್ತೆ. ಗೊತ್ತಿಲ್ಲ ಯಾರು ನಿಮ್ಮ ಸೇವೆ ತುಂಬ ಜನರಿಗೆ ಇನ್ನೂ ರೀಚ್ ಆಗಿಲ್ಲ. ರೀಚ್ ಆದರೆ ಖಂಡಿತ ಅವರೆಲ್ಲರೂ ಕೂಡ ಒಳ್ಳೆ ಮನಸ್ಸಿನವರು, ದೊಡ್ಡ ಮನಸ್ಸಿನವರು ಬಂದು ನಿಮಗೆ ಸಹಕಾರವನ್ನು ಅವ್ರು ಮಾಡ್ತಾರೆ ಅಂತ ನಂಬಿಕೆ ನನಗಿದೆ.
ಹೌದು,
ಇವತ್ತು ಇಲ್ಲಿಗೆ ಬಂದು ಇವ್ರ ಹತ್ರ ಮಾತಾಡಿದ್ದಕ್ಕೆ ಭಾಳ ಖುಷಿ ಇದೆ. ರಾಜಣ್ಣ ಬನ್ನಿ.
ಬನ್ನಿ ಸರ್,
ಇವತ್ತು ನಾನು ಆಗಲೇ ಹೇಳಿದಾಗೆ ನನ್ನ ಆತ್ಮೀಯರು, ನನ್ನ ಅಭಿಮಾನಿ, ಅದರಲ್ಲಿ ನೀವೆಲ್ಲಿಡಿ
ಅದಲ್ಲೇ ಇಟ್ಬಿಡಿ. ಬನ್ನಿ ರಾಜಣ್ಣ ಸರ್, ಕೂತ್ಕೊಳ್ಳಿ ಸರ್. ನಮಸ್ಕಾರ ಸರ್, ನಮಸ್ತೆ. ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ ಸರ್.
ನಾನು ಆಗಲೇ ಹೇಳಿದೆ ನಿಮಗೆ, ಇವತ್ತು ಭೋಜನದ ವ್ಯವಸ್ಥೆ ಎಲ್ಲ ಸಂದರ್ಭದಲ್ಲೂ ಕೂಡ ನನ್ನ ಯಾವುದೇ ಇವೆಂಟ್ ಇದ್ದರೂ ಕೂಡ ಏನಿದ್ರು ಕೂಡ ನಮ್ಮ ರಾಜಣ್ಣವರು ನಮ್ಮ ಜೊತೆ ಇರ್ತಾರೆ. SR caterers ಅಂತ ಹೇಳ್ಬಿಟ್ಟು ಭಾಳ ಅದ್ಭುತವಾದ ರುಚಿ. ಸುಮಾರೊಂದು 15-16 ವರ್ಷಗಳ ಮುಂದೆ ನನ್ನ ಜೊತೆ ಇದ್ದಂಥವ್ರು ಅವರು. ಸುಮಾರು ವರ್ಷ ನನ್ನ ಸಂಸ್ಥೆಯಲ್ಲೇ ಕೆಲಸ ಮಾಡಿದ್ರು. ಈಗ ಇಂಡಿಪೆಂಡೆಂಟ್ ಆಗಿ ತಮ್ಮ ಬಿಸ್ನೆಸ್ಸನ್ನೆಲ್ಲ ಮಾಡ್ಕೊಂಡು ಹೋಗಿದ್ದಾರೆ. ಬಿಸ್ನೆಸ್ಸನ್ನೆಲ್ಲ ಅವ್ರು ಮಾಡ್ಕೊಂಡು ಹೋಗಿದ್ದಾರೆ. ನಾನು ರಾಜಣ್ಣವರು ಭಾಳ ಒಳ್ಳೆ ಮನಸ್ಸಿರುವಂಥವ್ರು. ಅವ್ರು ತುಂಬ ಸ್ನೇಹಿತರು ಬಳಗ ಎಲ್ಲ ಇದೆ ಇವತ್ತು.
ಯಾರಾದ್ರೂ ಇದಾರ ಆಚೆ
ಅವರ ಸ್ನೇಹಿತರು ಅಪ್ಪು ಸರ್ ಕೂಡ ಬಂದಿದ್ದಾರೆ. ಈಗ ಸದ್ಯಕ್ಕೆ
ನಮಸ್ಕಾರ.
ಕಾಣುತ್ತೆ ಅವ್ರಿಗೆ?
ಸಿನಿಮಾದ ಚಿತ್ರರಂಗಕ್ಕೆ
ಎಂಟ್ರಿ ಕೊಟ್ಟಿದೆ ಸರ್.
ಅವರು ನಿರ್ಮಾಪಕರಾಗಿ ಕೂಡ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಇವತ್ತು ನನ್ನ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳೋದಕ್ಕೋಸ್ಕರ ಅವರೆಲ್ಲ ಇಲ್ಲಿಗೆ ಬಂದಿದ್ದಾರೆ, ಕೇಕೆಲ್ಲ ತಂದಿದ್ದಾರೆ. ಎಷ್ಟು ನಿಜವಾಗ್ಲೂ ಆನಂದ, ಎಷ್ಟು ಜನರ ಮಧ್ಯೆ, ಎಷ್ಟು ಒಳ್ಳೆ ಜೀವಗಳ ಮಧ್ಯೆ ನಾವು ಕೂತ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇರುವಂಥದ್ದು. ನಿಮಗೆ ಧನ್ಯವಾದಗಳು ರಾಜಣ್ಣವರೇ, ಅಪ್ಪು ಸರ್ ಧನ್ಯವಾದಗಳು.
ಧನ್ಯವಾದ.
ಈಗ ನಾವು ಮಾತಾಡ್ತಾ ಇದ್ವಿ, ಇಲ್ಲಿ ಸುಮಾರು ಜನ ಒಂದು 60-70 ಜನ ಮಾನಸಿಕವಾಗಿ ಸರ್ ಮಾನಸಿಕವಾಗಿ ಅಸ್ವಸ್ಥರು, ವೃದ್ಧರು, ಮಕ್ಕಳು ಬಿಟ್ಟಾಕಿದಂಥವ್ರು ಸುಮಾರು ಜನ ಇದ್ದಾರೆ. ಕರೆಗಳು ಬರ್ತವೆ, ಇಂಥ ಬೀದಿಯಲ್ಲಿ ಯಾರನ್ನೂ ಬಿಟ್ಟಿದ್ದಾರೆ ಅಂತ ಪೊಲೀಸ್ ಸ್ಟೇಷನಿಂದಲೂ ಬರುತ್ತೆ, ಇಂಥ ಒಬ್ಬರು ಸಿಕ್ಕಿದ ಕರ್ಕೊಂಡು ಹೋಗ್ತೀರಾ ಅಂತ ಕೇಳ್ತಾರೆ.
ಪೊಲೀಸ್ ಸ್ಟೇಷನ್ ಇಂದ ಸರ್ ಎಲ್ಲರೂ ಒಂದು ಲೆಟರ್ ಕೊಡ್ತಾರೆ ಸರ್ ನಮಗೆ.
ಅವ್ರನ್ನ ಕರ್ಕೊಂಬರೋದಕ್ಕೆ ಅವ್ರಿಗೆ ಗಾಡಿ ವ್ಯವಸ್ಥೆ ಇಲ್ಲ, ಒಂದು ವ್ಯಾನ್ ಬೇಕಾಗಿದೆ, ಒಂದು ಆ್ಯಂಬುಲೆನ್ಸ್ ರೀತಿಯಲ್ಲಿ ಬೇಕಾಗಿದೆ.
ಓಕೆ ಓಕೆ,
ನಾನು ನನ್ನ ಸ್ನೇಹಿತರನ್ನೆಲ್ಲರಲ್ಲೂ ಕೂಡ ರಿಕ್ವೆಸ್ಟ್ ಮಾಡಿ ಅವ್ರ ಕೈಲಾದಷ್ಟು ಅಮೌಂಟ್ಗಳು ಹಾಕಿಸಿ ಆದಷ್ಟು ಬೇಗ ಒಂದು ವ್ಯಾನ್ ಕೊಡಿಸ್ಬೇಕು ಅಂತಿದ್ದೀನಿ.
ಒಳ್ಳೆಯ ಉದ್ದೇಶ.
ಹಾಗಾಗಿ ನೀವು ಕೂಡ ನನಗೆ ಸಹಕಾರನ ಮಾಡಬೇಕು.
ಖಂಡಿತ ಮಾಡೋಣ ಸರ್,
ನಾವು ಎಲ್ಲೆಲ್ಲೋ ಎಲ್ಲೆಲ್ಲೋ ಪಾರ್ಟಿಗಳು ಮಾಡಿ ಫಂಕ್ಷನ್ ಮಾಡಿ ಖರ್ಚು ಮಾಡ್ತೀವಿ.
ಸರ್ ಮೈ ಮೇಲೆ ಬಟ್ಟೆ ಇರಲ್ಲ ಸರ್, ಆ ಥರ ಕೂತಿರ್ತಾರೆ ಅವರು.
ಆಗ ಒಂದು ಹಿಡಿ ಇಲ್ಲಿಗೆ ಅಂತ ನಾವು ಮಾಡೋಣ. ನಾನು ಬೇರೆ ಎಲ್ಲ ಸ್ನೇಹಿತರ ಮಾತಾಡಿ
ಖಂಡಿತ
ಎಷ್ಟೋ ಜನ ಹೆಣ್ಮಕ್ಳು ಮೈ ಮೇಲೆ ಬಟ್ಟೆ ಇರಲ್ಲ ಸರ್, ಆ ಥರ ಮಲಗಿರ್ತಾರೆ.
ಇನ್ನೊಂದು 15-20 ವರ್ಷದ ಒಳಗಡೆ ಒಂದು.
ಯಾಕಂದ್ರೆ ಅವ್ರ ಮನಸ್ಥಿತಿ ಸರಿ ಇರಲ್ಲ, ಮಲಗಿಬಿಟ್ಟಿರ್ತಾರೆ.
ಖಂಡಿತ.
ಅವ್ರನ್ನ ಕರ್ಕೊಂಬರ್ಬೇಕು, ಬಾಡಿಗೆ ಆಟೋದಲ್ಲೇ ಕರ್ಕೊಂಬರ್ತೀನಿ, ಬಾಡಿಗೆ ಗಾಡಿಯಲ್ಲೇ ಕರ್ಕೊಂಬರ್ತೀನಿ.
ಹ್ಞೂ,
ಮತ್ತೆ ಯಾರು ತೀರ್ಕೊಂಡ್ರೆ ನಾನು ಆಂಬ್ಯುಲೆನ್ಸೇ ಬುಕ್ ಮಾಡ್ತೀನಿ.
ಓಕೆ
ಅದಕ್ಕೆ 1,500 ರೂಪಾಯಿ 2,000 ರೂಪಾಯಿ ಕಟ್ಟಬೇಕಾಗತ್ತೆ. ಸಮಯ ಸಂದರ್ಭ ಜಾಸ್ತಿನೂ ಆಗುತ್ತೆ ಒಂದೊಂದ್ಸಲ.
ಓಕೆ ಓಕೆ,
ಎರಡೂ ಈ ಪುಣ್ಯದ ಕೆಲಸಕ್ಕೆ ನಮಗೆ ಅದೊಂದು
ಒಳ್ಳೇದು ಒಳ್ಳೇದು, ಆಯಿತು ಸರ್. ಆದಷ್ಟು ಕೈ ಜೋಡಿಸೋಣ ಸರ್.
ಧನ್ಯವಾದಗಳು.
ನಿಜವಾಗ್ಲೂ ಖುಷಿ ಆಯ್ತು.
kala jagathu ವಾಹಿನಿಯನ್ನು ವೀಕ್ಷಿಸುವಂಥ ಎಲ್ರಿಗೂ ಕೂಡ ಶುಭಾಶಯಗಳು. ಇವತ್ತು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಆಶ್ರಮಕ್ಕೆ ಬಂದು ಅವ್ರ ಜೊತೆ ಕಾಲವನ್ನು ಕಳೀತಾ ಇದ್ದೀನಿ. ಈ ಸಂದರ್ಭದಲ್ಲಿ ಕೆಲವು ಚಿಟ್ಚಾಟ್ ಕೇಳ್ಕೊಂಡಿದ್ದಾರೆ ನನ್ನ ವಿಚಾರಗಳ ಕೇಳೋಕ್ಕೋಸ್ಕರ. 48 ವಯಸ್ಸು ನನಗೆ ಕಂಪ್ಲೀಟ್ ಆಗಿದೆ. ಈ ವರ್ಷ ಭಾಳ ವಿಶೇಷವಾದ ವರ್ಷ. ನನ್ನ ವಿವಾಹ ವರ್ಷ, ನನ್ನ ಮದುವೆಯಾಗಿ 25 ವರ್ಷ ಕಂಪ್ಲೀಟ್ ಆಗುವಂಥದ್ದು ಜೂನ್ ತಿಂಗಳಲ್ಲಿ. ಆಮೇಲೆ ನಾನು ಎಕ್ಸ್ಪೆಕ್ಟ್ ಮಾಡುವಂತಹ ಅದ್ಭುತ ಸಿನಿಮಾಗಳು ಕರಾವಳಿ ಆಗಿರ್ಬೋದು, ಲ್ಯಾಂಡ್ ಲಾರ್ಡ್ ಆಗಿರ್ಬೋದು, ಮಿಸ್ಟರ್ ಜಾಕ್ ಆಗಿರ್ಬೋದು, ಕರಳೆ ಅನ್ನೋ ಸಿನಿಮಾ ಆಗಿರ್ಬೋದು, ಇದೆಲ್ಲವೂ ಕೂಡ ವಿಭಿನ್ನ ಗೆಟಪ್ಪಲ್ಲಿ ನನ್ನ ಏನು ಪೆಪ್ಪರ್ ಸಾಲ್ಟ್ ಮತ್ತು ವೈಟ್ ಆ್ಯಂಡ್ ಇದರಲ್ಲಿ ನೀವು ಕಂಡಿದ್ರಿ, ಆ ಸಿನಿಮಾಗಳು ರಿಲೀಸ್ ಆಗುವಂಥ ವರ್ಷ ಇದು.
ಭಾಳ ಒಂದು ಹೊಸ ಚೈತನ್ಯದಲ್ಲಿ ನಾನು ಇದ್ದೀನಿ, ಭಾಳ ಖುಷಿಯಾಗಿದ್ದೀನಿ, ಉತ್ಸುಕನಾಗಿದ್ದೀನಿ. ಅತ್ಯುತ್ತಮವಾದ ಸಿನಿಮಾಗಳು ಕನ್ನಡ ಚಲನಚಿತ್ರರಂಗಕ್ಕೆ ಈ ವರ್ಷ ಬರುತ್ತೆ ಅನ್ನೋ ವಿಶ್ವಾಸ ನನಗಿದೆ. ಭಾಳ ವಿಶೇಷವಾದ ಪಾತ್ರಗಳಲ್ಲಿ ನಾನು ಕಾಣಿಸ್ಕೋತಾ ಇದ್ದೀನಿ. ಒಂದು 20 ವರ್ಷಗಳ ಕಾಲ ಹಾಸ್ಯ ಕಲಾವಿದನಾಗಿ, ನಾಯಕ ನಟನಾಗಿ ಎಲ್ಲ ನಾನು ನಿಮಗೆ ಪರಿಚಿತನಾಗಿದ್ದೀನಿ. ಸ್ವಲ್ಪ ವಿಭಿನ್ನ ಶೇಡಲ್ಲಿ ಸ್ವಲ್ಪ ಪೋಷಕ ಪಾತ್ರಗಳು, ಸ್ವಲ್ಪ ಕಳನಟನ ಪಾತ್ರಗಳೆಲ್ಲವನ್ನೂ ಕೂಡ ನಾನು ಮಾಡ್ತಾ ಇದ್ದೀನಿ. ಒಳ್ಳೊಳ್ಳೆ ಸುದ್ದಿಗಳೊಂದಿಗೆ ಮತ್ತೆ ಮುಂದೆ ಬರ್ತೀನಿ. ಕಲಾ ಜಗತ್ತನ್ನು ವೀಕ್ಷಣೆ ಮಾಡ್ತಾ ಇರುವಂಥ ಎಲ್ಲರಿಗೂ ಕೂಡ ಈ ಪುಟ್ಟ ಕಲಾವಿದರ ಕಡೆಯಿಂದ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೀನಿ. Thank you very much.